ಇಲ್ಲಿ ಎ is to B ratio ಕೊಟ್ಟಾರ 4:5 ಅಂತಂದು. ನಮಗೆ A by ratio B by A ಕೇಳ್ಯಾರ. A by B 4/5 is to 5/4 ಆಕೈತಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕಾಗತ್ತ. ನಾಲ್ಕು ನಾಲ್ಕಲೆ 16, ಐದೈಲೆ 25. ಅಂದ್ರೆ ಎ is to B ಎಷ್ಟು ಬರುತ್ತೆ ರೀ? 16 ರೇಷಿಯೋ 25. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಲೈಕ್ ಮಾಡ್ರಿ ಮತ್ತು ಹಂಗೆ ಶೇರ್ ಮಾಡ್ರಿ. ಲಾಭ ಅಥವಾ ನಷ್ಟ ಶೇಕಡಾವಾರು ಕೇಳ್ಯಾರ ಇಲ್ಲಿ. ನೋಡ್ರಿ, ಸೆಲ್ಲಿಂಗ್ ಪ್ರೈಸ್ ಮತ್ತು ಕಾಸ್ಟ್ ಪ್ರೈಸ್ ರೇಷಿಯೋ ಕೊಟ್ಟಾರ 3:4 ಅಂತಂದು. ಅಂದ್ರೆ ನೋಡ್ರಿ, ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಒಂದು ಕಮ್ಮಿ ಕಾಸ್ಟ್ ಪ್ರೈಸ್ಗಿನ ಅಂದ್ರೆ ಲಾಸ್ ಆಕತಿ ಒಂದು. Percentage of loss is equal to 1/4 into 100 ಆಕತಿ. ಅಂದ್ರೆ 25% ಲಾಸ್ ಆಕತಿ ಇಲ್ಲಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ಸರಳ ಬಡ್ಡಿಯಲ್ಲಿ ಒಂದು ಮತ್ತೆ 15 ವರ್ಷಕ್ಕೆ 14 ಪಟ್ಟು ಆಕತಿ. ಅಂದ್ರೆ ಪ್ರಿನ್ಸಿಪಲ್ ಒಂದಿತ್ತು, ಅಮೌಂಟ್ 14 ಆಕತಿ. ಇಲ್ಲಿ ಎಷ್ಟು ಜಾಸ್ತಿ ಐತ್ರಿ? 13 ಆಗತ್ತೆ. ಅಮೌಂಟ್ ಪ್ರಿನ್ಸಿಪಲ್ ಪ್ಲಸ್ SI ಇರ್ತೈತಿ. ಇಲ್ಲಿ ಸಿಂಪಲ್ ಇಂಟ್ರೆಸ್ಟ್ 13 ಬಂತು. Simple interest formula principal into rate into T divide by 100 ಆಕತಿ. ಸಿಂಪಲ್ ಇಂಟ್ರೆಸ್ಟ್ 13 ಬಂತು, ಪ್ರಿನ್ಸಿಪಲ್ ಒಂದ್ ಐತಿ, ರೇಟ್ ಕಂಡುಹಿಡ್ಬೇಕು. ಟೈಮ್ ಕೊಟ್ಟರೆ ಇಲ್ಲಿ ಎಷ್ಟು ರೀ? 15 ವರ್ಷ ಅಂತಂದು ಡಿವೈಡ್ ಬೈ 100 ಆಕತಿ. ಐದು ಮೂರ್ಲೆ ಐದು ಇಪ್ಪತ್ಲೆ ಆರ್ is equal to ಎಷ್ಟು ಬರ್ತರಿ ಇಲ್ಲಿ? 260.3 ಬರ್ತೈತಿ. ನಮ್ಗೆ ಅದ ನೋಡ್ರಿ, ಅದ ಬಡ್ಡಿ ದರದೊಳಗೆ ಅದ ರೇಟ್ನ್ಯಾಗ 92 ಪಟ್ಟ ಆಗ್ಬೇಕಂತ ಕೇಳ್ರಿ ಇಲ್ಲಿ. ಅಂದ್ರೆ ಪ್ರಿನ್ಸಿಪಲ್ ಒಂದಿತ್ತ, ಅಮೌಂಟ್ 92 ಆಕತಿ. ಬಡ್ಡಿ ಎಷ್ಟು ಆತ್ರಿ? 91 ಆತಿ ಇಲ್ಲಿ. 91 ಇಂಟು ಪ್ರಿನ್ಸಿಪಲ್ ಒಂದು, ರೇಟ್ 260.3 ಇಂಟು ಟೈಮ್ ಕಂಡು ಹಿಡ್ಬೇಕು, ಡಿವೈಡ್ ಬೈ 100 ಆಕತಿ ಇಲ್ಲಿ. 13 ಏಳು 91, 13 ಇಪ್ಪತ್ಲೆ 260, ಇಪ್ಪತ್ತೊಂದ್ಲೆ ಇಪ್ಪತ್ತೈದ್ಲೆ ಟಿ is equal to ಐದು ಮೂರ್ಲೆ 15 ಇಂಟು 7 ಮಾಡ್ಬೇಕು. ಟೈಮ್ ಎಷ್ಟು ಬಂತ್ರಿ ಇಲ್ಲಿ? 105 ಇಯರ್ಸ್ ಬರ್ತದೆ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗೈತಿ. ನೋಡ್ರಿ, ಇಲ್ಲಿ ಎಂಟರ ಮಲ್ಟಿಪಲ್ ನಾಲ್ಕು ಇರೋದು, ನಾಲ್ಕು ಸ್ಟಾರ್ಟಿಂಗ್ ನಂಬರ್ ನೀವು ಎವರೇಜ್ ಅಂತಂದ್ರೆ ನಾಲ್ಕು ಎಂಟು 16 24 32 ಆಕತ್ರಿ. ಇವು ಕೋರ್ಸ್ ಸಮ್ ರೀ. 8 16 ಪ್ಲಸ್ 24 ಪ್ಲಸ್ 32 ಡಿವೈಡ್ ಬೈ 4 ಮಾಡ್ಬೇಕ್ರಿ. ಎವರೇಜ್ ಕೇಳ್ಯಾರ ಇಲ್ಲಿ. ಅಂದ್ರೆ 80.4 ಆಕತಿ. ಅಂದ್ರೆ 20 ಎವರೇಜ್ ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ವಿವೇಕ, ದೇವ ಮತ್ತು ಲಲಿತ್ ಅನ್ನೋರು ಒಂದು ಕೆಲಸ ಒಬ್ಬೊಬ್ಬರ 10 ದಿನ, 15 ದಿನ, ಲಲಿತ್ ಅನ್ನೋರು 20 ದಿನ. ಇವ್ಕುರ್ದು LCM 60 ಆಕತ್ರಿ. ಹತ್ತಾರ್ಲೆ ಹದಿನೈದು, ನಾಲ್ಕಲೆ 60, ಇಪ್ಪತ್ಮೂರ್ಲೆ 60 ಆಕತಿ. ನೋಡ್ರಿ, ಇಲ್ಲಿ ವಿವೇಕ್ ಮತ್ತು ದೇವ್ ಇಬ್ರು ಸೇರಿ ಅದೇ ಕೆಲಸ ಅರ್ಧ ಭಾಗ ಅಂತ ಕೇಳ್ಯಾರ ಇಲ್ಲಿ. ಅಂದ್ರೆ ಫುಲ್ 60 ಇದ್ರ ಅರ್ಧ ಎಷ್ಟಾಗತ್ರಿ? ಅದು 30 ಆಕತಿ. ಇವೆರಡು ಕೆಲಸನ ಯಾರು ಮಾಡ್ತಾರ್ರಿ? ವಿವೇಕ್ ಮತ್ತು ದೇವ್ ಮಾಡ್ತಾರ. ವಿವೇಕ್ ಅಂದ ಎಷ್ಟೈತ್ರಿ ಎಫಿಷಿಯನ್ಸಿ? 6 ಐತಿ. ಪ್ಲಸ್ ದೇವಂದು ಎಷ್ಟೈತ್ರಿ? 4 ಐತಿ. ಅಂದ್ರ 30 ಪ್ಲಸ್ 10 ಮಾಡಿದ್ರೆ ಎಷ್ಟು ಬಂತ್ರಿ? 3 ದಿವಸದಾಗ ಇಬ್ರು ಕೆಲಸ ಮಾಡ್ತಾರ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನೋಡ್ರಿ, ಇಲ್ಲಿ ನಮಗ ಮಾರ್ಕ್ ಪ್ರೈಸ್ ಕಂಡುಹಿಡಿರಿ ಅಂತ ಕೊಟ್ರೆ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಮತ್ತು ಡಿಸ್ಕೌಂಟ್ ಕೊಟ್ರ. ಫಾರ್ಮುಲಾ ನೋಡ್ರಿ, selling price is equal to mark price into percentage of discount ಕೊಟ್ರ. ಸೆಲ್ಲಿಂಗ್ ಪ್ರೈಸ್ 5360 ಐತಿ. ಮಾರ್ಕ್ ಪ್ರೈಸ್ ಕಂಡು ಹಿಡಿಬೇಕು. 20% ಡಿಸ್ಕೌಂಟ್ ಕೊಟ್ಟನಂದ್ರೆ 80.100 ಆಕತಿ. 0 0.
ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ 12, ನಾಲ್ಕು ನಾಲ್ಕಲೆ 16, ಎರಡು ಒಂದ್ಲೆ ಎರಡು ಐದ್ಲೆ 10 ಆಗುತ್ತೆ. Mark price is equal to 1340 into 5 ಆಕತಿ. ಅಂದ್ರೆ ಎಷ್ಟು ಬರ್ತೈತಿ ಮಾರ್ಕ್ ಪ್ರೈಸ್ ಇಲ್ಲಿ? 6700 ರೂಪಾಯಿ ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ಇಲ್ಲಿ ಇನ್ನೊಂದು ಮೆಥಡ್ ನೋಡ್ರಿ, ಡಿಸ್ಕೌಂಟ್ ಎಷ್ಟು ಕೊಟ್ಟನ್ರಿ? 20% ಅಂದ್ರೆ ಇದು ಎಷ್ಟಾಗತ್ರಿ? 1/5 ಆಕತಿ. ಡಿಸ್ಕೌಂಟ್ 1 ಕೊಟ್ಟನಂದ್ರೆ 4/5 ಆಕತ್ರಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ 4 ಆಕತ್ರಿ. ಮಾರ್ಕ್ ಪ್ರೈಸ್ ಎಷ್ಟು ಇರ್ತೈತ್ರಿ? 5 ಇರ್ತೈತಿ. ಇಲ್ಲಿ ನಾಲ್ಕರ ವ್ಯಾಲ್ಯೂ ಎಷ್ಟು ಕೊಟ್ಟನ್ರಿ? 5360 ಆಕತಿ. ನಾಲ್ಕು ಒಂದೇ ನಾಲ್ಕು ಮೂರ್ಲೆ 1340 ಮಲ್ಟಿಪ್ಲೈ ಮಾಡೋಣ್ರಿ ಐದಕ್ಕೆ ಎಷ್ಟು ಬರ್ತರಿ ಇಲ್ಲಿ? 6700 ಆಕತಿ. ಅಂದ್ರೆ ಸೇಮ ಬರ್ತರಿ. ನೋಡ್ರಿ, ಇಲ್ಲಿ ನಮ್ಗೆ ಆಯತಾಕಾರ ತೋಟದ ವಿಸ್ತೀರ್ಣ ಕೊಟ್ಟನ. ಆಯತದ ವಿಸ್ತೀರ್ಣ ಫಾರ್ಮುಲಾ ಏನಾಗತ್ರಿ ಇಲ್ಲಿ? ಲೆಂತ್ ಇಂಟು ಬ್ರೆಡ್ತ್ ಆಗುತ್ತೆ. ನಮಗೆ ಲೆಂತ್ 12 ಸೆಂಟಿಮೀಟರ್ ಕೊಟ್ಟನ, ಬ್ರೆಡ್ತ್ 90 ಸೆಂಟಿಮೀಟರ್. ಎಷ್ಟಾಗತ್ತೆ ರೀ? 108 ಚದರ ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಅಂದ್ರೆ ಆಪ್ಷನ್ ಎಷ್ಟು ರೀ? ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗತ್ತೆ. ನೋಡ್ರಿ, ಇಲ್ಲಿ 50 ಶಿಕ್ಷಕ ಸರಾಸರಿ ವಯಸ್ಸು ಎಷ್ಟು ಕೊಟ್ಟನ್ರಿ? 66 ವರ್ಷ ಕೊಟ್ಟನ. 50 ಟೀಚರ್ದು ಎಷ್ಟು ರೀ ಎವರೇಜ್ ಏಜ್? 66 ಕೊಟ್ಟನ. ಅಂದ್ರೆ ಟೋಟಲ್ ಏಜ್ ಎಷ್ಟು ಐತ್ರಿ? 66 ಇಂಟು 50 ಮಾಡಿದ್ರೆ 3300 ಆಗತ್ತೆ. ಇನ್ನೊಂದು ಶಾಲಿ ಸರಾಸರಿ 60 ಶಿಕ್ಷಕರದ್ದು 55 ಕೊಟ್ಟನ. 60 ಟೀಚರ್ದು ಎಷ್ಟು ಕೊಟ್ಟನ್ರಿ ಇಲ್ಲಿ? 55 ವರ್ಷ ಕೊಟ್ಟನ. ಇಂಟು 60 ಮಾಡೋಣ್ರಿ, ಇದು 3300 ಆಕತಿ. ಅಂದ್ರೆ ಎರಡು ಸಾಲಿ ಸೇರಿಸಿ ಟೋಟಲ್ ಎವರೇಜ್ ಎಷ್ಟಾಗತ್ರಿ ಇಲ್ಲಿ? ಟೋಟಲ್ ಎವರೇಜ್ ಕೇಳ ನಮ್ಗೆ. ಟೋಟಲ್ ಎವರೇಜ್ ಟೋಟಲ್ ಏಜ್ ಎಷ್ಟು ಐತ್ರಿ? 3300 ಪ್ಲಸ್ 3300. ಟೋಟಲ್ ಜನ ಎಷ್ಟಾಗತ್ರಿ? 50 ಪ್ಲಸ್ 60 ಆಗತ್ತೆ. 6600 ಡಿವೈಡೆಡ್ ಬೈ 110, 0 0 ಕ್ಯಾನ್ಸಲ್ ಆಕತ್ರಿ. ಅಂದ್ರೆ 60 ಎವರೇಜ್ ಆಗತ್ರಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. ನೋಡ್ರಿ, ಇಲ್ಲಿ ನಮಗೆ 2 ವರ್ಷಕ್ಕೆ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ನಡುವಿನ ವ್ಯತ್ಯಾಸ ಕೇಳೋಣ. ಫಾರ್ಮುಲಾ ನೋಡ್ರಿ, difference is equal to principal into R upon 100 whole square ಆಗುತ್ತೆ. Difference is equal to principal 3200 ಕೊಟ್ಟನ, rate 20 upon 100 square ಆಗುತ್ತೆ. ಇದು 20 ಅಪಾನ್ 100, 21ಲೆ 25ಲೆ 21ಲೆ 25ಲೆ. ನೋಡ್ರಿ, ಐದೈದ್ಲೆ 25 ಆಗುತ್ತೆ. ಇಲ್ಲಿ ಎರಡು ಜೀರೋ ಇದ್ದಿದ್ದು ಅಂದ್ರೆ ಜೀರೋ ಬೇರೆ ಇಡೋಣ್ರಿ. 25 ನಾಲ್ಕಲೆ 100 ಆಗುತ್ತೆ. 32 ಇಂಟು 4 ಮಾಡಿದ್ರೆ ಎಷ್ಟಾಗುತ್ತೆ ರೀ? 128 ಬರ್ತದೆ ಡಿಫ್ರೆನ್ಸ್. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗೈತಿ. ನೋಡ್ರಿ, ಇಲ್ಲಿ ಬಿ ಎಗಿಂತ 20% ಜಾಸ್ತಿ ಐತೆ ಅಂದ್ಕೊಂಡ್ರೆ ಬಿ ರೇಷಿಯೋ ಎ ಎಷ್ಟಾಗತ್ತೆ ರೀ ಇಲ್ಲಿ? 20% ಜಾಸ್ತಿ ಐತೆ ಅಂದ್ರೆ ಎಷ್ಟಾಗತ್ತೆ ರೀ? 1/5 ಇದು 20% ಅಂದ್ರೆ 6/5 ಆಕತಿ. ಬಿ 6 ಇದ್ರೆ ಎ 5 ಇರ್ತೈತಿ ಇಲ್ಲಿ. ಮತ್ತು ಸಿ ಬಿಗಿಂತ 25% ಹೆಚ್ಚೈತಿ ಅಂತ ಅಂದ್ಕೊಂಡ್ರೆ 25% ಇದು ಎಷ್ಟಾಗತ್ತೆ ರೀ? 1/4 ಆಕತಿ. ಅಂದ್ರೆ ಸಿ ಬಿಗಿಂತ 25% ಅಂದ್ರೆ ಬಿ 4 ಇದ್ರೆ ಸಿ 5 ಇರ್ತೈತಿ. ನೋಡ್ರಿ, ಇಲ್ಲಿ ಬಿ 4 ಸಿ 5 ಆಕತಿ. ಇಲ್ಲಿ ಮಗ್ಲ ನಂಬರ್, ಇಲ್ಲಿ ಮಗ್ಲಿನ ನಂಬರ್ ಬರ್ಕೊಂಡ್ರಿ. ಇಲ್ಲಿ ಎರಡು ಎರಡ್ಲೆ ಎರಡು ಎರಡ್ಲೆ ಎರಡು ಮೂರ್ಲೆ ಆಕತ್ತೆ. ಐದು ಮೂರ್ಲೆ 15, ಆರು ಎರಡ್ಲೆ 12, ಐದು ಎರಡ್ಲೆ 10 ಆಕತಿ. ಸಿ ವ್ಯಾಲ್ಯೂ 330 ಕೊಟ್ಟನ್ರಿ ಇದ್ರದ್ದು 15ರದ್ದು. ಅಂದ್ರೆ 15 22ಲೆ 330. ನಮಗೆ ಏದ ಕೇಳ್ಯಾನ, ಎ 10 ಇಂಟು 22 ಮಾಡಿದ್ರೆ 220 ಬರ್ತೈತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ.
ನೋಡ್ರಿ, ಇಲ್ಲಿ ಸಿ ಒಂದ್ ಒಬ್ನ ಒಂದ್ ಕೆಲಸನ 20 ದಿನದ ಮಾಡ್ತಾನ, ಟಿ ಅದ ಕೆಲಸನ 30 ದಿನದ ಮಾಡ್ತಾನ. ಈ ಕುರ್ದ LCM 60 ಕತಿ. 23ಲೆ 32ಲೆ. ಸಿ ಮತ್ತು ಇಬ್ರು ಸೇರಿ ಅದೇ ಕೆಲಸ ಎಷ್ಟು ದಿನ ಮಾಡ್ತಾರ ಅಂತಂದು ಕೇಳ್ಯಾರ. 60 upon 3 plus 2, 60 upon 5 ಆಕತಿ. ಅಂದ್ರೆ ಎಷ್ಟು ರೀ? 12 ದಿನದಾಗ ಇಬ್ರು ಕೆಲಸ ಮುಗಿಸ್ತಾರ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ನಮ್ಗೆ ಕಚೇರಿ ಮತ್ತು ಮನೆ ನಡುವಿನ ದೂರ ಕೇಳ್ಯಾರ ಇಲ್ಲಿ. ಅಂದ್ರ ಹೋಗುವಾಗ 35 ಕಿಲೋಮೀಟರ್ ಸ್ಪೀಡ್ ಹೋಗ್ತಾನ, ಅಂದ್ರೆ ಡಿಸ್ಟೆನ್ಸ್ ಡಿವೈಡೆಡ್ ಬೈ 35 ಪ್ಲಸ್ ವಾಪಸ್ ಬರುವಾಗ ಸೇಮ್ ಡಿಸ್ಟೆನ್ಸ್ ಇರ್ತೈತಿ ರೀ, ಡಿಸ್ಟೆನ್ಸ್ ಡಿವೈಡೆಡ್ ಬೈ 30 ಕಿಲೋಮೀಟರ್ ಸ್ಪೀಡ್ನಾಗ ಬರ್ತಾನೆ. ಟೋಟಲ್ ಟೈಮ್ ಎಷ್ಟು ಅಂತಂದ್ರೆ 39 ತಾಸು ತಗೊಂತಾನೆ. 35 ಮತ್ತು 30ರದ LCM ಎಷ್ಟಾಗತ್ತೆ ರೀ? 210 ಆಗತಿ. 35 ಆರ್ಲೆ 37, 210 ಆಗತಿ. 6D plus 7D is equal to 39 ಆಗತಿ. 13D is equal to 39 into 210 ಆಗತ್ತೆ. 13 ಒಂದ್ಲೆ 13 ಮೂರ್ಲೆ, ಡಿ is equal to 3 into 210 ಆಗತ್ತೆ. ಡಿಸ್ಟೆನ್ಸ್ ಎಷ್ಟಾಗತ್ತೆ ರೀ ಇಲ್ಲಿ? 630 ಕಿಲೋಮೀಟರ್ ಆಕತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಇಲ್ಲಿ ಪರಿಮಿತಿ ಕೊಟ್ಟಾರ 48 ಸೆಂಟಿಮೀಟರ್ ಅಂತಂದು. ಫಾರ್ಮುಲಾ ನೋಡ್ರಿ, ಪರಿಮಿತಿ is equal to 2 into length plus breadth ಇರ್ತೈತಿ. ಪರಿಮಿತಿ 48 ಕೊಟ್ಟನ, 2 ಇಂಟು ಲೆಂತ್ ಪ್ಲಸ್ ಬ್ರೆಡ್ತ್ ಆಗುತ್ತೆ. 2 ಎರಡು ಒಂದ್ಲೆ ಎರಡು, 24 ಲೆಂತ್ ಪ್ಲಸ್ ಬ್ರೆಡ್ತ್ ಎಷ್ಟಾಗತ್ತೆ ರೀ ಇಲ್ಲಿ? 24 ಆಕತಿ. ನೋಡ್ರಿ, ನಾವು ಇಲ್ಲಿ ಬ್ರೆಡ್ತ್ is equal to 24 minus L ಮಾಡೋಣ ಇಲ್ಲಿ. ಆಮೇಲೆ ನೋಡ್ರಿ, ಇಲ್ಲಿ ಏರಿಯಾ ಕೊಟ್ಟಾನ್ರಿ. ಇಲ್ಲಿ ವಿಸ್ತೀರ್ಣ ಎಷ್ಟು ಕೊಟ್ಟಾನ್ರಿ? ಫಾರ್ಮುಲಾ ಲೆಂತ್ ಇಂಟು ಬ್ರೆಡ್ತ್ ಆಗುತ್ತೆ. ವಿಸ್ತೀರ್ಣ 128 ಚದರ ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟನ, ಲೆಂತ್ ಇಂಟು ಬ್ರೆಡ್ತ್ ಆಗುತ್ತೆ. ಇಲ್ಲಿ ಬ್ರೆಡ್ತ್ ನೋಡ್ರಿ, ಇಲ್ಲಿ ನಾವು 24 ಮೈನಸ್ ಎಲ್ ಅಂತ ತಗೊಂಡ್ವಿ ಅಂದ್ರ ಲೆಂತ್ ಇಂಟು ಬ್ರೆಡ್ತ್ 24 ಮೈನಸ್ ಎಲ್ ಅಂತಂದ್ ಮಾಡೋಣ್ರಿ. ಇಲ್ಲಿ 128 is equal to 24 L minus L square ಆಗುತ್ತೆ. ಇವೆರಡು ಈಟ್ ಸೈಡ್ ತೊಗೊಂಡ್ರಿ, 20 L square minus 24 L plus 128 is equal to 0 ಆಗುತ್ತೆ. ನೋಡ್ರಿ, ನಾವು ಮಲ್ಟಿಪ್ಲೈ ಮಾಡಿದ್ರೆ 128 ಆಗ್ಬೇಕು, ಕೂಡಿಸಿದ್ರೆ ಮೈನಸ್ 24 ಆಗ್ಬೇಕು. ಅಂದ್ರೆ 16 ಎಂಟ್ಲೆ 128 ಆಗುತ್ತೆ. ಮೈನಸ್ ಮೈನಸ್ ಮಾಡೋಣ್ರಿ ಇಲ್ಲಿ. ಎಲ್ ಸ್ಕ್ವೇರ್ ಮೈನಸ್ 16 L minus 8 L plus 128 is equal to 0 ಆಗುತ್ತೆ. ಎಲ್ ಕಾಮನ್ ತೊಗೊಂಡ್ರಿ, ಎಲ್ ಮೈನಸ್ 16, ಇಲ್ಲಿ ಮೈನಸ್ 8 ಕಾಮನ್ ತೊಗೊಂಡ್ರಿ, ಎಲ್ ಮೈನಸ್ 16 ಆಗುತ್ತೆ. ಎಲ್ ಮೈನಸ್ 16 ಇಂಟು ಎಲ್ ಮೈನಸ್ 8 ಬರುತ್ತೆ. L is equal to 16, L is equal to 8 ಬರ್ತೈತ್ರಿ. ನಮಗೆ ಎಲ್ ಪ್ಲಸ್ ಬಿ ಮಾಡಿದ್ರೆ 24 ಬರ್ಬೇಕ್ರಿ. ಅಂದ್ರ ನೋಡ್ರಿ, ಲೆಂತ್ ಯಾವಾಗಲೂ ಬ್ರೆಡ್ತ್ಕಿನ್ನ ಜಾಸ್ತಿ ಇರ್ತೈತಿ. ಹಂಗಾಗಿ ಲೆಂತ್ ವ್ಯಾಲ್ಯೂ 16 ತಗೊಂಡ್ ಅಂದ್ರ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕೈತಿ. ನೋಡ್ರಿ, ಇಲ್ಲಿ ಒಂದ್ ಶಂಕುವಿನ ಎತ್ತರ ಕೊಟ್ಟಾರ. ಶಂಕು ಹೆಂಗಿರುತ್ತೆ ಅಂದ್ರೆ ಹಿಂಗ್ ಈ ಟೈಪ್ ಇರ್ತೈತಿ. ಇದು ಹೈಟ್ ಆಗತ್ರಿ, ಇದು ರೇಡಿಯಸ್, ಇದು ಸ್ಲ್ಯಾಂಟ್ ಹೈಟ್ ಅಂತ ತಗೊಂತಾರ. ಇಲ್ಲಿ ಹೈಟ್ ಎಷ್ಟು ಕೊಟ್ಟನ್ರಿ? ಇಲ್ಲಿ 24 ಸೆಂಟಿಮೀಟರ್, ರೇಡಿಯಸ್ 10 ಸೆಂಟಿಮೀಟರ್ ಕೊಟ್ಟಾರೆ. ಇಲ್ಲಿ ಸ್ಲ್ಯಾಂಟ್ ಹೈಟ್ ಕಡಿಬೇಕ್ರಿ. L is equal to square root of R square plus H square ಆಗುತ್ತೆ. ಇಲ್ಲಿ ಆರ್ ಸ್ಕ್ವೇರ್ ಎಷ್ಟಾಗತ್ತೆ ರೀ? 10 ಸ್ಕ್ವೇರ್ 100, 24 ಎಚ್ ಸ್ಕ್ವೇರ್ ಅಂದ್ರೆ 576 ಆಗುತ್ತೆ. ಸ್ಕ್ವೇರ್ ರೂಟ್ ಆಫ್ 676 ಆಗುತ್ತೆ. ಎಲ್ is equal to 676 square root ತೆಗೆದ್ರೆ 26 ಸೆಂಟಿಮೀಟರ್ ಬರ್ತರಿ ಎಲ್. ಇದು ಕರ್ವ್ ಸರ್ಫೇಸ್ ಏರಿಯಾ ಫಾರ್ಮುಲಾ ರೀ. ಇಲ್ಲಿ ಪೈ ಇಂಟು ಆರ್ ಎಲ್ ಆಗುತ್ತೆ. ಪೈ ಆರ್ ಎಷ್ಟೈತ್ರಿ? 10 ಐತಿ, ಎಲ್ 26 ಬಂದೈತಿ. ಕರ್ವ್ ಸರ್ಫೇಸ್ ಏರಿಯಾ ಎಷ್ಟಾಗತ್ತೆ ರೀ? 260 ಪೈ ಸೆಂಟಿಮೀಟರ್ ಸ್ಕ್ವೇರ್, ಚದರ ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ನಮಗೆ ಒಂದು ಚದರ ಸೆಂಟಿಮೀಟರ್ ಸ್ಕ್ವೇರ್ ಎಷ್ಟು ರೀ? 28 ರೂಪಾಯಿ ತೊಗೊಂಡನ. ನಮ್ಮ ಟೋಟಲ್ ಎಷ್ಟಾಗತ್ತೆ ರೀ? 260. ಪೈ ವ್ಯಾಲ್ಯೂ 22/7 ತೊಗೊಂಡ್ರಿ, ಇಂಟು 28 ಐತಿ. ಏಳೊಂದು ಏಳು ನಾಲ್ಕು 28 is equal to 260 into 22 into 4 ಮಾಡಿದ್ರೆ ಎಷ್ಟು ಬರ್ತದೆ? 22,880 ರೂಪಾಯಿ ಬರ್ತದೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ. ನೋಡ್ರಿ, ಇಲ್ಲಿ A is to B is to C ratio ಕೊಟ್ಟರ 4 5 6 ಅಂತಂದು. ನಮ್ಗೆ 1 by A is to 1 by B is to 1 by C ಕೇಳ್ಯಾರ. 1 by 4 ratio 1 by 5 ratio 1 by 6 ಆಕತಿ. ಇವಕ್ಕರ್ದು LCM ಎಷ್ಟಾಗತ್ತೆ ರೀ ನಮಗಿಲ್ಲಿ? LCM 60 ಆಕತ್ರಿ. 4 15ಲೆ 60, 5 12ಲೆ 60, 6 ಹತ್ಲೆ 60 ಆಗತ್ತೆ. ಅಂದ್ರೆ A ratio B ratio C ಎಷ್ಟು ಬಂತ್ರಿ ಇಲ್ಲಿ? 15 12 10. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. ನೋಡ್ರಿ, ಇಲ್ಲಿ ನಮ್ಗೆ ಎರಡು ವಸ್ತುಗಳು ಬೆಲೆ ಕೊಟ್ಟಾರ್ರಿ 4:3 ಅಂತಂದು. ಒಂದನೇದ್ದು 4x ರೀ, ಎರಡನೇದ್ದು 3x ತೊಗೊಂಡು ನಾವಿಲ್ಲಿ. ನೋಡ್ರಿ, ಇಲ್ಲಿ ಮೊದಲನೇ ವಸ್ತುವಿನ ಬೆಲೆ 50% ಜಾಸ್ತಿ ಮಾಡ್ತಾರೆ, ಎರಡನೇ ವಸ್ತುವಿನ ಬೆಲೆ 10% ಕಡಿಮೆ ಮಾಡ್ತಾರೆ. ಆಮೇಲೆ ಎರಡನೇ ವಸ್ತುವಿನ ಬೆಲೆ ಕೊಟ್ಟಾರೆ 54 ರೂಪಾಯಿ ಅಂತಂದು. 3x into 10% ಕಮ್ಮಿ ಮಾಡಿದ್ರೆ ಎಷ್ಟಾಗತ್ತೆ ರೀ? 90 ಅಪಾನ್ 100 ಆಕತಿ. Is equal to 54. 0 0 9 ಒಂದ್ಲೆ 9 ಆರ್ಲೆ 54, 3 ಒಂದ್ಲೆ 3 ಎರಡ್ಲೆ 6. ಎಕ್ಸ್ is equal to ಎಷ್ಟು ಬಂತ್ರಿ? 20 ಬಂತು. ನಮ್ಗೆ ಮೊದಲ ವಸ್ತುವಿನ ಮೂಲ ಬೆಲೆ ಎಷ್ಟು ಅಂತ ಕೇಳ್ಯಾರ. ಅಂದ್ರೆ ಎಷ್ಟೈತ್ರಿ? 4x ಐತಿ ಮೊದಲನೇ ವಸ್ತು. 4 ಇಂಟು ಎಕ್ಸ್ ಎಷ್ಟು ಬಂದೈತ್ರಿ? 20 ಬಂದೈತಿ. ಎಷ್ಟು ಆತ್ರಿ ಇಲ್ಲಿ? 80 ರೂಪಾಯಿ ಆಗತ್ತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ರಾಹುಲ್ ಮಾರುಕಟ್ಟೆಯಿಂದ 80 ವಸ್ತುಗಳನ್ನ ಕರೆಸ್ತಾನ್ರಿ. ಎಷ್ಟು ಕಾಸ್ಟ್ ಪ್ರೈಸ್ ಎಷ್ಟಾಗತ್ತೆ ರೀ? 80 ಆಗತ್ತೆ. ಅಂದ್ರೆ 80 ವಸ್ತು ತೊಗೊಂಡ್ರಿ ಪ್ರತಿ ವಸ್ತುವಿನ ಬೆಲೆ ಎಷ್ಟಾಗತ್ತೆ ರೀ? 1 ರೂಪಾಯಿ ಅಂತ ತೊಗೊಂತೀವಿ ನಾವಿಲ್ಲಿ. ನೋಡ್ರಿ, ಒಟ್ಟಾರೆ 25% ಡಿಫೆಕ್ಟ್ ಇವು ಅದಾವ್ರಿ, ಏನು ಡಿಫೆಕ್ಟಿವ್ ಅದಾವ. 25% ಅಂದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 25% ಅಂದ್ರೆ 1/4 ಅಂತ 20 ಡಿಫೆಕ್ಟ್ ಅದಾವ. ಅಂದ್ರೆ ಉಳಿದಿದ್ದು ಎಷ್ಟು ರೀ? ಕರೆಕ್ಟ್ ಇದ್ದಿದ್ದು 80 ಮೈನಸ್ 20 ಮಾಡಿದ್ರೆ 60 ಕರೆಕ್ಟ್ ಇರ್ತಾವ್ರಿ. ಇವನ್ನ ಎಷ್ಟು ರೀ? 50% ಲಾಭದಂಗೆ ಮಾರ್ಬೇಕಾಗತ್ತೆ. ಅಂದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? ಇವು ಕಾಸ್ಟ್ ಆಗತ್ತೆ ರೀ. 50% ಲಾಭ ಅಂದ್ರೆ ಎಷ್ಟಾಗತ್ತೆ ರೀ? 2/3 ಆಗುತ್ತೆ. 2 ವ್ಯಾಲ್ಯೂ ಎಷ್ಟೈತ್ರಿ? 60 ಐತಿ. ನಾವು 3 ವ್ಯಾಲ್ಯೂ 90 ಆಕತ್ರಿ. ಟೋಟಲ್ ಕಾಸ್ಟ್ ಪ್ರೈಸ್ ಎಷ್ಟೈತ್ರಿ? 80 ಐತಿ. ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ ರೀ? 90 ಆಕತಿ. ಸೆಲ್ಲಿಂಗ್ ಪ್ರೈಸ್ 90 ಆಗತ್ತೆ, ಕಾಸ್ಟ್ ಪ್ರೈಸ್ 80 ಆಗತ್ತೆ. ಎಷ್ಟು ಲಾಭ ಬತ್ರಿ ಇಲ್ಲಿ? 10 10 10 ಅಪಾನ್ 80 ಇಂಟು 100 ಮಾಡ್ಬೇಕು. 0 0 ಅಂದ್ರೆ 12.5% ಪ್ರಾಫಿಟ್ ಆಗತ್ತೆ ಇವಾಗ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತ್ತೆ. ಇಲ್ಲಿ ಒಬ್ಬ ವ್ಯಕ್ತಿ ಸ್ಪೀಡ್ ಕಟ್ಟರ್ ಕಾರಿಂದ 30 ಮೀಟರ್ ಪರ್ ಸೆಕೆಂಡ್ ಅಂತಂದು ಇದನ್ನ ಕಿಲೋಮೀಟರ್ ಪರ್ ಅವರ್ ಮಾಡಕ್ 18.5 ಮಾಡ್ಬೇಕು. ಇದೊಂದೇ 5 ಆರ್ಲಿ ಅಂದ್ರೆ 108 ಕಿಲೋಮೀಟರ್ ಪರ್ ಅವರ್ ಆಕತಿ. ಇಲ್ಲಿ distance is equal to speed into time ಕೊಟ್ರ. ಡಿಸ್ಟೆನ್ಸ್ ನೋಡ್ರಿ 1620 ಕಿಲೋಮೀಟರ್ ಕೊಟ್ಟಾರ. ನಮಗೆ ಟೈಮ್ ಕೇಳ್ಯಾರ. Time is equal to T is equal to 1620 upon 108 ಆಗುತ್ತೆ. ಅಂದ್ರೆ 15 ಅವರ್ ಬರುತ್ತೆ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗತ್ತೆ.